ಮಾಡ್ಬೇಕಾ?
ಹಾಂ, ಮೇಲ್ ಮಾಡಿದ್ರಾ? ಸ್ವಿಚ್ ಆನ್ ಮಾಡಿದ್ರಾ?
ಆನು.
ಸ್ವಿಚ್ ಆನ್ ಮಾಡಿದ್ಮೇಲೆ ಇಲ್ಲಿ ಪೆಟ್ರೋಲ್ ಆನ್ ಮಾಡ್ಕೊಂಡಿದ್ದೀರಾ? ಆನ್ ಮಾಡಿದ್ದೀರಾ?
ಹಾಂ,
ಚೌಕ್ ಹೇಳ್ಕೊಡ್ರಿ ಈ ಕಡೆ.
ಇದೇ ಚೌಕು, ಇದೇ ಚೌಕು, ಚೌಕ್ ಇದೆ.
ಹಾಂ ಹಾಂ, ಈಗ ಸ್ಟಾರ್ಟ್ ಮಾಡಿ. ಹಾಂ, ಸ್ಟಾರ್ಟ್ ಮಾಡಿ. ಹಾಂ, ಪೆಟ್ರೋಲ್ ಆನ್ ಆಗಿದೆ.
ಆಕ್ಸಿಲೇಟರ್ ಕೂಡ ಸ್ವಲ್ಪ ಜಾಸ್ತಿ.
ಬೇಡ, ಸ್ಟಾರ್ಟ್ ಮಾಡಿ.
ಓರೇಸನ್ ಕಂಪನಿಯ ಆರೂವರೆ H P petrol water pump ಇವತ್ತು ನಾವು Unboxing ಮಾಡೋಣ.
ಚೌಕ್ ಹಾಕ.
ಓರೇಸನ್ ಕಂಪನಿಯ ಆರೂವರೆ ಹೆಚ್ ಪಿ ಪೋರ್ಟಬಲ್ ಇಂಜಿನ್ ಗಾಡಿಯಲ್ಲಿ, ಟೂ ವೀಲರ್, ಅದೇ ರೀತಿಯಲ್ಲಿ ಸೈಕಲ್ನಲ್ಲಿ ತಗೊಂಡು ಹೋಗ ತಗೊಂಡು ನಮ್ಮ ತೋಟಗಳಿಗೆ ಹೋಗಬಹುದಾದಂತಹ ಆರೂವರೆ ಎಚ್ ಪಿ ಪೋರ್ಟಬಲ್ ಇಂಜಿನ್ನು ಇದು. ಇದರ ಫಿಟ್ಟಿಂಗ್ಸ್ ಎಲ್ಲ ಕಂಪನಿಯವರು ಕೊಟ್ಟಿರ್ತಾರೆ. ಒಳ್ಳೆಯ ಒಂದು ಆರೂವರೆ ಎಚ್ ಪಿ, ಮೂರು ಇಂಚು ಮೂರು ಇಂಚು ಮೂರು ಇಂಚು ಸಕ್ಷನ್, ಮೂರು ಇಂಚು ಡೆಲಿವರಿ, ಒಳ್ಳೆಯ ಒಂದು ಪವರ್ಫುಲ್ ಆದಂತಹ ಓರೇಸನ್ ಕಂಪನಿ ಆರೂವರೆ ಎಚ್ ಪಿ ಇಂಜಿನನ್ನು ಇವತ್ತು ನಾವು Unboxing ಮಾಡಿ ಇದರ ವಿವರ ವಿವರಗಳನ್ನು ಹೇಳ್ತೀವಿ. ಇದು ಪ್ಯೂರ್ ಪೆಟ್ರೋಲ್ ಇಂಜಿನು, ಆಯಿಲೇನು ಮಿಕ್ಸ್ ಮಾಡೋ ಹೋಗಿ ಇಲ್ಲ, ಡೈರೆಕ್ಟ್ ಪೆಟ್ರೋಲ್ ಹಾಕಬೇಕು ಇದಕ್ಕೆ. ಮೂರು ಲೀಟ್ರು ಟ್ಯಾಂಕ್ ಕೆಪಾಸಿಟಿ, ಒಂದು ಎರಡೂವರೆ ಲೀಟ್ರ್ ಇದ್ದರೆ ಆರಾಮವಾಗಿ ಮೂರು ಲೀ ಮೂರು ಗಂಟೆ ರೈತರು ಇದನ್ನು ಉಪಯೋಗ ಪಡಿಸ್ಕೊಬೋದು. ಒಂದು ಇನ್ನೂರೈವತ್ತು ರೂಪಾಯಿ ಪೆಟ್ರೋಲಲ್ಲಿ ಮೂರು ಗಂಟೆ ಓಡಿಸ್ಬೋದು ಆರಾಮವಾಗಿ. ಪ್ಯೂರ್ ಪೆಟ್ರೋಲು, ಅರ್ಧ ಲೀಟ್ರ್ ಇಂಜಿನ್ ಆಯಿಲ್ನ ಹಾಕಿ ಆರಾಮವಾಗಿ ಇದನ್ನು ಓಡಿಸ್ ಓಡಿಸ್ಬೋದು. ಒಂದು ನಿಮಿಷಕ್ಕೆ ಸರಿಸುಮಾರು ಎಂಟುನೂರಿಂದ ಸಾವಿರ ಗಂಟೆ ಸಾವಿರ ಲೀಟರ್ ನೀರನ್ನು ಇದು ಹೊರಹಾಕುತ್ತದೆ. ಒಂದು ಗಂಟೆಗೆ ಹೆಚ್ಚು ಕಮ್ಮಿ ಅಂದರೆ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಲೀಟರ್ ನೀರು ದಬ್ಬುತ್ತೆ. ಒಳ್ಳೆಯ ಸೂಪರ್ ಕ್ವಾಲಿಟಿ.
ಇಲ್ಲಿ ಆನ್ ಮಾಡ್ಕೊಬೇಕು ಬೆಳಗ್ಗೆ ಸ್ವಿಚ್ಚು. ಸ್ವಿಚ್ ಆನ್ ಮಾಡ್ಕೊಬೇಕು. ಸ್ವಿಚ್ ಆನ್ ಆಗಿದ್ಮೇಲೆ ನೀವು ಇಲ್ಲಿ ನೀವು ಚೌಕ್ ಹಾಕೊಬೇಕು. ಇದು ಚೌಕು, ಸರಿನಾ? ಇದು ಪೆಟ್ರೋಲು ಆನು ಆಫ್, ಪೆಟ್ರೋಲ್ ಈ ಕಡೆ ಆನು, ಈ ಕಡೆ ಆಫ್. ನಿಮ್ದೆಲ್ಲ ಕೆಲಸ ಮುಗಿದ್ಮೇಲೆ ನಾನೊಂದು ವಾರ ಹೊಡೆಯಲ್ಲ ಅಂದಾಗ, ಇಲ್ಲ ಒಂದ್ ದಿವಸ ಹೊಡೆಯಲ್ಲ ಅಂದ್ರೂ ಪೆಟ್ರೋಲ್ ಆಫ್ ಮಾಡಿ ಇಟ್ಬಿಡ್ಬೇಕು, ಓಕೆನಾ? ಸರಿನಾ? ಪೆಟ್ರೋಲ್ ಆನು, ಚೌಕ್ ಆನು, ಸ್ವಲ್ಪ ಸ್ವಲ್ಪ ಐಡ್ಲಿಂಗ್ ಕೊಡ್ಕೊಬೇಕು, ಸ್ವಿಚ್ ಆನ್ ಮಾಡ್ಕೊಬೇಕು. ಸ್ಟಾರ್ಟ್ ಆಗಿದೆ ಚೌಕ. ನೀವು ಆ ಕಡೆ ತಗೊಳ್ಬೇಕು.
ಚೌಕ.
ಆಮೇಲೆ ಒಂದು ಗ್ರಿಪ್ ಮಾಡಿ ಎಳಿಬೇಕು, ಸಡನ್ ಹಿಂಗೆ ಎಳಿಬಾರ್ದು. ಗ್ರಿಪ್ ತಗೊಂಡ್ಬಿಟ್ಟು ಎಳೆದ್ರೆ ಮುಂದೆ ಕಿಕ್ಕಿ ಸ್ಟಾರ್ಟ್ ಆಗತ್ತೆ. ಇದು ಅಣ್ಣವ್ರು ಹೇಳ್ದಂಗೆ ಆಕ್ಸಿಲೇಟರ್ ಜಾಸ್ತಿ, ಆರ್ ಪಿ ಎಮ್. ಆಕ್ಸಿಲೇಟರ್ ಅಂದ್ರೆ ನಮ್ಗೆ ಗೊತ್ತಾಗಲ್ಲ ನಿಮಗೆ. R P M R P M ಜಾಸ್ತಿ, ಆರ್ ಪಿ ಎಂ ಕಡಿಮೆ. ಇದು ಆರ್ ಪಿ ಎಂ ಜಾಸ್ತಿ ಇದೆ, ಇದು ಆರ್ ಪಿ ಎಂ ಕಡಿಮೆ. ಮನೆಗೆ ತಗೊಂಡೋಗ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಇದಕ್ಕೆ ನೀರು ಫಸ್ಟ್ ಫುಲ್ ಹಾಕ್ಬೇಕು, ಯಾಕಂದ್ರೆ ಇಲ್ಲಿ ಆಯಿಲ್ ಸೀಲ್ ಇರತ್ತೆ. ಹಿಂಗೆ ನಾನು ಸ್ಟಾರ್ಟ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟರೆ ಆಯಿಲ್ ಸೀಲ್ ಹೋಗ್ಬಿಡತ್ತೆ. ಫಸ್ಟ್ ಇದಕ್ಕೆ ನೀರು ಲೋಡ್ ಮಾಡ್ಕೊಬೇಕು. ನೀರು ಫುಲ್ಲು ಲೋಡ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಹೊರಗಡೆ ಬರುತ್ತೆ. ಆಮೇಲೆ ಕ್ಯಾಪ್ ಹಾಕಿ ಟೈಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ, ಐಡ್ಲಿಂಗಲ್ಲಿ ಒಂದು ಗಂಟೆ ಬಿಡಿ, ಸರಿನಾ? ಒಂದು ಗಂಟೆ ಬಿಟ್ಟ ಮೇಲೆ ಏನಾಗುತ್ತೆ, ಕ್ಲೀನಾಗೆಲ್ಲ ಸೆಟ್ ಮಾಡ್ಬೇಕಾ?
ಹಾಂ, ಮೇಲ್ ಮಾಡಿದ್ರಾ? ಸ್ವಿಚ್ ಆನ್ ಮಾಡಿದ್ರಾ?
ಆನು.
ಸ್ವಿಚ್ ಆನ್ ಮಾಡಿದ್ಮೇಲೆ ಇಲ್ಲಿ ಪೆಟ್ರೋಲ್ ಆನ್ ಮಾಡ್ಕೊಂಡಿದ್ದೀರಾ? ಆನ್ ಮಾಡಿದ್ದೀರಾ?
ಹಾಂ,
ಚೌಕ್ ಹೇಳ್ಕೊಡ್ರಿ ಈ ಕಡೆ.
ಇದೇ ಚೌಕು, ಇದೇ ಚೌಕು, ಚೌಕ್ ಇದೆ.
ಹಾಂ ಹಾಂ, ಈಗ ಸ್ಟಾರ್ಟ್ ಮಾಡಿ. ಹಾಂ, ಸ್ಟಾರ್ಟ್ ಮಾಡಿ. ಹಾಂ, ಪೆಟ್ರೋಲ್ ಆನ್ ಆಗಿದೆ.
ಕೂಡ ಸ್ವಲ್ಪ ಜಾಸ್ತಿ.
ಬೇಡ, ಸ್ಟಾರ್ಟ್ ಮಾಡಿ. ಚೌಕ್ ಹಾಕಲ್ಲ ಮೋಸ್ಟ್ಲಿ. ಹಾಂ, ಕೊಡಿ, ಆಕ್ಸಿಲೇಟರ್ ಕೊಡ್ರಿ, ಕೊಡಿ, ಆಕ್ಸಿಲೇಟರ್ ಕೊಡಿ.
ನೀವೇ ಚೆಕ್ ಮಾಡ್ಕೋಬೋದು.
ಆಫ್ ಮಾಡಿದ್ರೆ ಆಯಿತು. ಆಫ್
ಅದೇ ಆಫ್.
ಟೈಟ್ ಮಾಡ್ಕೊಂಬಿಟ್ರೆ ಆಯಿತು.
ಫುಲ್ ಟೈಟ್ ಬಿಟ್ಟಿರ್ಬೇಕಾ?
ಶಿವಮೊಗ್ಗ ಆಗ್ರೋದಲ್ಲಿ ಎಲ್ಲ ಫಿಟ್ಟಿಂಗ್ಗಳನ್ನು ಮಾಡಿಕೊಟ್ಟು ಕಸ್ಟಮರಿಗೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಫಿಟ್ಟಿಂಗ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಗಾರ್ಡನ್ ಏರಿಯಾ ಶಿವಮೊಗ್ಗ ಆಗ್ರೋದಲ್ಲಿ ಇವರ ಅಂಗಡಿ ಇದೆ, ಶಿವಮೊಗ್ಗ ಆಗ್ರೋ ಅಂತ.
ಇಲ್ಲಿ ಆನ್ ಮಾಡ್ಕೊಬೇಕು ಬೆಳಗ್ಗೆ ಸ್ವಿಚ್ಚು.
ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ, ಒಳ್ಳೆಯ ಸರ್ವಿಸನ್ನು ಕೊಡ್ತಾರೆ.
ಇದು ಚೌಕು, ಸರಿನಾ? ಇದು ಪೆಟ್ರೋಲು ಆನು ಆಫ್, ಪೆಟ್ರೋಲ್ ಈ ಕಡೆ ಆನು, ಈ ಕಡೆ ಆಫು. ನಿಮ್ದೆಲ್ಲ ಕೆಲಸ ಮುಗಿದ್ಮೇಲೆ ನಾನು ಒಂದು ವಾರ ಹೊಡೆಯಲ್ಲ ಅಂದಾಗ, ಇಲ್ಲ ಒಂದ್ ದಿವಸ ಹೊಡೆಯಲ್ಲ ಅಂದ್ರೂ ಪೆಟ್ರೋಲ್ ಆಫ್ ಮಾಡಿ ಇಟ್ಬಿಡ್ಬೇಕು, ಓಕೆನಾ? ಸರಿನಾ? ಪೆಟ್ರೋಲ್ ಆನು, ಚೌಕ್ ಆನು, ಸ್ವಲ್ಪ ಸ್ವಲ್ಪ ಐಡ್ಲಿಂಗ್ ಕೊಡ್ಕೊಬೇಕು, ಸ್ವಿಚ್ ಆನ್ ಮಾಡ್ಕೊಬೇಕು. ಸ್ಟಾರ್ಟ್ ಆಗಿದೆ ಚೌಕ್ನ. ನೀವು ಆ ಕಡೆ ತಳ್ಬಿಡೋದು.
ಚೌಕ.
ಆಮೇಲೆ ಒಂದು ಗ್ರಿಪ್ ಮಾಡಿ ಎಳಿಬೇಕು, ಎಳೆದ್ರೆ ಹಿಂಗೆ ಎಳಿಬಾರ್ದು. ಇದು ಗ್ರಿಪ್ ತಗೊಂಡ್ಬಿಟ್ಟು ಎಳೆದ್ರೆ ಮುಂದೆ ಕಿಕ್ಕಿ ಸ್ಟಾರ್ಟ್ ಆಗತ್ತೆ. ಇದು ಅಣ್ಣವ್ರು ಹೇಳ್ದಂಗೆ ಆಕ್ಸಿಲೇಟರ್ ಜಾಸ್ತಿ, ಆರ್ ಪಿ ಎಮ್. ಆಕ್ಸಿಲೇಟರ್ ಅಂದ್ರೆ ನಮ್ಗೆ ಗೊತ್ತಾಗಲ್ಲ ನಿಮಗೆ. R P M R P M ಜಾಸ್ತಿ, ಆರ್ ಪಿ ಎಂ ಕಡಿಮೆ. ಇದು ಆರ್ ಪಿ ಎಂ ಜಾಸ್ತಿ ಇದೆ, ಇದು ಆರ್ ಪಿ ಎಂ ಕಡಿಮೆ. ಮನೆಗೆ ತಗೊಂಡೋಗ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಇದಕ್ಕೆ ನೀರು ಫಸ್ಟ್ ಫುಲ್ ಹಾಕ್ಬೇಕು, ಯಾಕಂದ್ರೆ ಇಲ್ಲಿ ಆಯಿಲ್ ಸೀಲ್ ಇರತ್ತೆ. ಹಿಂಗೆ ನಾನು ಸ್ಟಾರ್ಟ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟರೆ ಆಯಿಲ್ ಸೀಲ್ ಹೋಗ್ಬಿಡತ್ತೆ. ಫಸ್ಟ್ ಇದಕ್ಕೆ ನೀರು ಲೋಡ್ ಮಾಡ್ಕೊಬೇಕು. ನೀರು ಫುಲ್ಲು ಲೋಡ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಹೊರಗಡೆ ಬರುತ್ತೆ. ಆಮೇಲೆ ಕ್ಯಾಪ್ ಹಾಕಿ ಟೈಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ, ಐಡ್ಲಿಂಗಲ್ಲಿ ಒಂದು ಗಂಟೆ ಬಿಡಿ, ಸರಿನಾ? ಒಂದು ಗಂಟೆ ಬಿಟ್ಟ ಮೇಲೆ ಏನಾಗುತ್ತೆ, ಕ್ಲೀನಾಗೆಲ್ಲ ಸೆಟ್ ಆಗುತ್ತೆ. ಸೊ ಹಿಂಗೆ ಆಮೇಲೆ ನೀವು ತೊಗೊಂಡೋಗಿದ್ದು ಆಕ್ಸಿಲೇಟರ್ ಫುಲ್ ಕೊಟ್ಟು ನೀವು ನೀರು ಹೊಡೀರಿ.
ಅರ್ಧ ಲೀಟ್ರ್ ಇಂಜಿನ್ ಆಯಿಲು
ಹ್ಞೂ ಅರ್ಧ ಲೀಟ್ರ್ ಇಂಜಿನ್ ಎಲ್ಲ ಹಾಕ್ರಿ. ಹಾಕಿದ್ದೀನಿ. ಈಗ ಇಪ್ಪತ್ತು ಗಂಟೆ ಆದಮೇಲೆ ಚೇಂಜ್ ಮಾಡ್ಬೇಕು.
ಫಸ್ಟ್.
ಇದು ಚೌಕು, ಸರಿನಾ?
ಹ್ಞೂ
ಇದು ಪೆಟ್ರೋಲು ಆನು ಆಫ್, ಪೆಟ್ರೋಲ್ ಈ ಕಡೆ ಆನು, ಈ ಕಡೆ ಆಫು. ನಿಮ್ದೆಲ್ಲ ಕೆಲಸ ಮುಗಿದ್ಮೇಲೆ ನಾನು ಒಂದು ವಾರ ಹೊಡೆಯಲ್ಲ ಅಂದಾಗ, ಇಲ್ಲ ಒಂದ್ ದಿವಸ ಹೊಡೆಯಲ್ಲ ಅಂದ್ರೂ ಪೆಟ್ರೋಲ್ ಆಫ್ ಮಾಡಿ ಇಟ್ಬಿಡ್ಬೇಕು, ಓಕೆನಾ?
ಹ್ಞೂ
ಸರಿನಾ? ಪೆಟ್ರೋಲ್ ಆನು, ಚೌಕ್ ಆನು, ಸ್ವಲ್ಪ ಸ್ವಲ್ಪ ಐಡ್ಲಿಂಗ್ ಕೊಡ್ಕೊಬೇಕು, ಸ್ವಿಚ್ ಆನ್ ಮಾಡ್ಕೊಬೇಕು. ಸ್ಟಾರ್ಟ್ ಆಗಿದೆ ಚೌಕ್ನ. ನೀವು ಆ ಕಡೆ ತಳ್ಬಿಡೋದು.
ಚೌಕ.
ಆಮೇಲೆ ಒಂದು ಗ್ರಿಪ್ ಮಾಡಿ ಎಳಿಬೇಕು, ಎಳೆದ್ರೆ ಹಿಂಗೆ ಎಳಿಬಾರ್ದು. ಇದು ಗ್ರಿಪ್ ತಗೊಂಡ್ಬಿಟ್ಟು ಎಳೆದ್ರೆ ಮುಂದೆ ಕಿಕ್ಕಿ ಸ್ಟಾರ್ಟ್ ಆಗತ್ತೆ. ಇದು ಅಣ್ಣವ್ರು ಹೇಳ್ದಂಗೆ ಆಕ್ಸಿಲೇಟರ್ ಜಾಸ್ತಿ, ಆರ್ ಪಿ ಎಮ್. ಆಕ್ಸಿಲೇಟರ್ ಅಂದ್ರೆ ನಮ್ಗೆ ಗೊತ್ತಾಗಲ್ಲ ನಿಮಗೆ. R P M R P M ಜಾಸ್ತಿ, ಆರ್ ಪಿ ಎಂ ಕಡಿಮೆ. ಇದು ಆರ್ ಪಿ ಎಂ ಜಾಸ್ತಿ ಇದೆ, ಆರ್ ಪಿ ಎಮ್ ಕಡಿಮೆ. ಮನೆಗೆ ತಗೊಂಡೋಗ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಇದಕ್ಕೆ ನೀರು ಫಸ್ಟ್ ಫುಲ್ ಹಾಕ್ಬೇಕು. ಯಾಕಂದ್ರೆ ಇಲ್ಲಿ ಆಯಿಲ್ ಸೀಲ್ ಇರತ್ತೆ. ಹಿಂಗೆ ನಾನು ಸ್ಟಾರ್ಟ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟರೆ ಆಯಿಲ್ ಸೀಲ್ ಹೋಗ್ಬಿಡತ್ತೆ. ಫಸ್ಟ್ ಇದಕ್ಕೆ ನೀರು ಲೋಡ್ ಮಾಡ್ಕೊಬೇಕು. ನೀರು ಫುಲ್ಲು ಲೋಡ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಹೊರಗಡೆ ಬರುತ್ತೆ. ಆಮೇಲೆ ಕ್ಯಾಪ್ ಹಾಕಿ ಟೈಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ. ಐಡ್ಲಿಂಗಲ್ಲಿ ಒಂದು ಗಂಟೆ ಬಿಡಿ, ಸರಿನಾ? ಒಂದು ಗಂಟೆ ಬಿಟ್ಟ ಮೇಲೆ ಏನಾಗುತ್ತೆ, ಕ್ಲೀನಾಗೆಲ್ಲ ಸೆಟ್ ಆಗುತ್ತೆ ಹೊಸ ಇಂಜಿನ್. ಆಮೇಲೆ ನೀವು ತೊಗೊಂಡೋಗಿದ್ದು ಆಸ್ಟೇಟ್ರ್ ಫುಲ್ ಕೊಟ್ಟು ನೀವು ನೀರು ಹೊಡಿ.
ಅರ್ಧ ಲೀಟ್ರ್ ಇಂಜಿನ್ ಆಯಿಲು.
ಅರ್ಧ ಲೀಟ್ರ್ ಇಂಜಿನ್ ಆಯಿಲ್ ಹಾಕ್ರಿ. ಹಾಕಿದ್ದೀನಿ. ಈಗ ಇಪ್ಪತ್ತು ಗಂಟೆ ಆದಮೇಲೆ ಚೇಂಜ್ ಮಾಡ್ಬೇಕು.